ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ನಡುವೆ ಇದೀಗ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಪ್ರಮುಖ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅತ್ಯಂತ ಗಂಭೀರವಾದಂತಹ ವಿಚಾರ, ನಾವು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸಂಗತಿ ಇದು. ಹಿಂದಿನಿಂದಲೂ ಕೂಡ ಇದ್ದಂತ ಆರೋಪ ಏನಪ್ಪಾ ಅಂದ್ರೆ, ಧರ್ಮಸ್ಥಳದ ಆಸುಪಾಸಿನಲ್ಲಿ ಅಥವಾ ಸುತ್ತಮುತ್ತ ಸಾಕಷ್ಟು ಅಸಹಜ ಸಾವಾಗ್ತಿದೆ ಎನ್ನುವಂತ ಆರೋಪ. ಆ ಆರೋಪಕ್ಕೆ ಪೂರಕ ಎನ್ನುವಂತೆ ಅನಾಮಿಕ ವ್ಯಕ್ತಿಯೊಬ್ಬರು ಪ್ರತ್ಯಕ್ಷರಾಗಿ ಬಿಡ್ತಾರೆ. ಅಂದ್ರೆ ಯಾರೆದುರುಗಡೆ ಕಾಣಿಸ್ಕೊಂಡಿಲ್ಲ, ಆದ್ರೆ ಪತ್ರದ ಮುಖೇನವಾಗಿ ಅವರು ಪ್ರತ್ಯಕ್ಷರಾಗ್ತಾರೆ. ಅದರಲ್ಲಿ ಒಂದಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು ವಕೀಲರ ಮೂಲಕ. ಅದೇನಪ್ಪಾ ಅಂದ್ರೆ, ನಾನು ಹಿಂದೆ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೆ, ಆಗ ಪ್ರಭಾವಿ ವ್ಯಕ್ತಿಗಳು ನನಗೆ ನಿರ್ದೇಶನವನ್ನ ಕೊಟ್ಟಂತ ಕಾರಣಕ್ಕಾಗಿ ಸಾಕಷ್ಟು ಹೆಣವನ್ನ ಸ್ವತಃ ನಾನೇ ಹೂತಿದ್ದೇನೆ. ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಪೊಲೀಸರ ಮುಂದೆ ಶರಣಾಗೋದಕ್ಕೆ ರೆಡಿ ಇದ್ದೇನೆ. ಅಷ್ಟು ಮಾತ್ರ ಅಲ್ಲ, ಹೆಣವನ್ನ ಹೂತಂತ ಜಾಗವನ್ನು ಕೂಡ ನಾನು ತೋರಿಸ್ತೇನೆ ಎನ್ನುವ ರೀತಿಯಲ್ಲಿ ಒಂದು ಪತ್ರ ವೈರಲ್ ಆಗುತ್ತೆ. ಅದಾದ ನಂತರ ಒಂದಷ್ಟು ಬೆಳವಣಿಗೆ ಆಯಿತು. ಅದರ ನಡುವೆಯೇ ಆ ಪತ್ರದಲ್ಲಿ ಇದ್ದಂತ ಸಾರಾಂಶದ ಪ್ರಕಾರವಾಗಿಯೇ ದಕ್ಷಿಣ ಕನ್ನಡ SP ಕಚೇರಿಗೆ ಜೊತೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ದೂರು ದಾಖಲಾಗ್ತಾ ಇದ್ದ ಹಾಗೆ ನ್ಯಾಯಾಲಯದ ನಿರ್ದೇಶನದ ರೀತಿಯಲ್ಲೇ FIR ಕೂಡ ದಾಖಲಾಗುತ್ತೆ. ಒಳ್ಳೆ ಬೆಳವಣಿಗೆ, ಪ್ರಮುಖ ಬೆಳವಣಿಗೆ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ FIR ದಾಖಲಾಗುತ್ತೆ. ಹಾಗಾದ್ರೆ FIR ದಾಖಲಾದ ಬಳಿಕ ಆದಂತ ಬೆಳವಣಿಗೆ ಏನೇನು, ಆಗ ಬೇಕಾಗಿದ್ದು ಏನೇನು, ಸದ್ಯಕ್ಕೆ ಏನೇನು ಆಗ್ತಾ ಇದೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅದನ್ನ ಹೇಳೋಕು ಮುನ್ನ, ಅಂದ್ರೆ ಈಗ ಆಗ್ತಿರುವಂತಹ ಬೆಳವಣಿಗೆ ಹೇಳೋಕು ಮುನ್ನ ಆ ಪತ್ರದಲ್ಲಿ ಇರುವಂತಹ ಒಂದಷ್ಟು ಸಾರಾಂಶವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಪೂರ್ತಿ ವಿಚಾರವನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಿಲ್ಲ, ಕೇವಲ ಚುಟುಕಾಗಿ ಸಾರಾಂಶವನ್ನ ಮಾತ್ರ ಹೇಳ್ತೀನಿ. ಅಲ್ಲಿ ವಕೀಲರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿಯೇ ಇಂತಹ ಪ್ರಕರಣ ಮತ್ತೊಂದಿರಲಾರದು, ಅಷ್ಟರ ಮಟ್ಟಿಗೆ ಇದು ಗಂಭೀರವಾದಂತಹ ವಿಚಾರ ಅಂತ. ಅಂದ್ರೆ ಆ ಪತ್ರದಲ್ಲಿರುವಂತಹ ಸಾರಾಂಶ ಇದೆಯಲ್ಲ, ನಮ್ಮ ಎದೆ ನಡುಗಿಸುವ ರೀತಿಯಲ್ಲಿದೆ. ಸಾರಾಂಶ ಏನಪ್ಪಾ ಅಂದ್ರೆ, ಓರ್ವ ವ್ಯಕ್ತಿ 1995ರ ಸುಮಾರಿಗೆ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಅಂತ ಸೇರ್ಕೊಳ್ತಾರೆ. ಕ್ಲೀನಿಂಗು ಅದು ಇದು ಎಲ್ಲ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಕಣ್ಣೆದುರೆ ಅಲ್ಲಿ ಸಾಕಷ್ಟು ಕೊಲೆಗಳಾಗ್ತಿದ್ವಂತೆ. ಅದಾದ ಬಳಿಕ ಹೆಣವನ್ನ ತಗೊಂಡು ಹೋಗಿ ವಿಲೇವಾರಿ ಮಾಡಲಾಗ್ತಿತ್ತು. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಅದಾದ ನಂತರ ಆ ಹೆಣವನ್ನ ವಿಲೇವಾರಿ ಮಾಡುವಂತ ಕೆಲಸ ಅಥವಾ ಹೂಳುವಂತ ಕೆಲಸವನ್ನ ಈ ವ್ಯಕ್ತಿಗೆ ವಹಿಸಲಾಗುತ್ತಂತೆ. ಇವರು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಆಗ ಇವರಿಗೆ ಧಮಕಿ ಹಾಕಲಾಗುತ್ತೆ, ಜೀವ ಬೆದರಿಕೆಯನ್ನು ಹಾಕಲಾಗುತ್ತೆ. ಅದಾದ ಬಳಿಕ ಈ ವ್ಯಕ್ತಿ ಅನಿವಾರ್ಯವಾಗಿ ಆ ಕೆಲಸವನ್ನ ವಹಿಸಿಕೊಳ್ತಾರೆ ಅಥವಾ ಒಪ್ಕೊಳ್ತಾರೆ. ಅದಾದ ನಂತರ ಸಾಕಷ್ಟು ಕೊಲೆ, ಲೈಂಗಿಕ ದೌರ್ಜನ್ಯ ಅಂತದೆಲ್ಲವೂ ಕೂಡ ನಡೀತಾನೆ ಇತ್ತಂತೆ. ಆ ಎಲ್ಲ ದೇಹವನ್ನು ಕೂಡ, ಪುರುಷ ದೇಹ, ಹೆಣ್ಣು ಮಕ್ಕಳ ದೇಹ, ಚಿಕ್ಕ ಚಿಕ್ಕ ಮಕ್ಕಳ ದೇಹ ಎಲ್ಲವನ್ನು ಕೂಡ ಇವರೇ ಸ್ವತಃ ಹೂಳ್ತಾ ಇದ್ರಂತೆ. ಒಂದಷ್ಟನ್ನ ಸುಟ್ಟು ಹಾಕಲಾಗ್ತಾ ಇತ್ತು, ಒಂದಷ್ಟು ದೇಹವನ್ನ ಹೂಳುವಂತ ಕೆಲಸವನ್ನ ಮಾಡಲಾಗ್ತಿತ್ತಂತೆ. ಅದರಲ್ಲಿ ಒಂದಷ್ಟು ಪ್ರಕರಣವನ್ನು ಅವರು ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಓರ್ವ 12 ವರ್ಷದ ಯೂನಿಫಾರ್ಮ್ ನಲ್ಲಿದ್ದಂತ ಹೆಣ್ಣು ಮಗಳು, ಆಕೆಯನ್ನು ಕೂಡ ಭಕ್ಷಿಸಿ, ಅಂದ್ರೆ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಅದಾದ ಬಳಿಕ ಆಕೆಯ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ರು. ಆ ದೇಹವನ್ನು ನಾನು ಹೂತಿದ್ದೇನೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, 20 ವರ್ಷದ ಮಹಿಳೆಯೊಬ್ಬರ ದೇಹವನ್ನು ಹೂತಿದ್ದೇನೆ, ಅವರ ಮುಖಕ್ಕೆ ಗುರುತು ಸಿಗಬಾರದೆನ್ನುವ ಕಾರಣಕ್ಕಾಗಿ ಆಸಿಡ್ ಅನ್ನು ಎರಚಿ ಬಿಟ್ಟಿದ್ರು. ಈ ರೀತಿಯಾಗಿ ನೂರಾರು ನೂರಾರು ಹೆಣವನ್ನು ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ ಆ ಪತ್ರದಲ್ಲಿ ಅವರು ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ FIR ಕೂಡ ದಾಖಲಾಗಿತ್ತು. ಅಷ್ಟು ಮಾತ್ರ ಅಲ್ಲ, ನಾನು ಅದನ್ನು ಮುಂದಿನ ದಿನಗಳಲ್ಲಿ ತೋರಿಸೋದಕ್ಕೂ ಕೂಡ ರೆಡಿ ಇದ್ದೇನೆ. ಈಗಾಗಲೇ ಒಂದು ಕಳೆಬರವನ್ನ ನಾನು ತೆಗೆದುಕೊಂಡಿದ್ದೇನೆ, ಅಲ್ಲಿಂದ ಅದರ ಫೋಟೋವನ್ನು ಕೂಡ ಲಗತ್ತಿಸಿದ್ದೇನೆ ದೂರಿನ ಜೊತೆಗೆ ಎನ್ನುವಂಥ ವಿಚಾರವನ್ನ ಅವರು ಬಹಳ ಸ್ಪಷ್ಟವಾಗಿ ಪ್ರಸ್ತಾಪವನ್ನ ಮಾಡಿದ್ರು.
ಅದಾದ ಬಳಿಕ ಆಗಬೇಕಾಗಿದ್ದೇನು? ಮುಂದಿನ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗಬೇಕಾಗಿತ್ತು. ಸುಳ್ಳು ಅಂತಾದರೆ ಆ ವ್ಯಕ್ತಿಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಸತ್ಯ ಅಂತಾದರೆ ಮುಂದಿನ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗಿ ಇದರ ಹಿಂದೆ ಯಾರಿದ್ದಾರೆ ಅವರ ಮುಖವಾಡ ಕಳಚಿ ಬೀಳುವಂತ ಕೆಲಸ ಆಗಬೇಕಾಗಿತ್ತು. ಆಯ್ತಾ ಅಂತ ಈಗ ಗಮನಿಸ್ತಾ ಹೋಗೋಣ. ಆದಂತ ಒಂದಷ್ಟು ಪ್ರಮುಖ ಬೆಳವಣಿಗೆ ಅಂದ್ರೆ, ಒಂದು, ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ವಿಶೇಷವಾಗಿ ಟೈಮ್ಸ್ now ವಾಹಿನಿಯವರು ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಜನರ ಮುಂದೆ ಬಿತ್ತರಿಸ್ತಾ ಇದ್ದಾರೆ. ಈ ಮೂಲಕ ಈ ಸಂಗತಿ ಕೇವಲ ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಇದೀಗ ದೇಶಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದರ ಜೊತೆಗೆ ಅದೇ ಟೈಮ್ಸ್ ನವನವರು ಸುದ್ದಿಯನ್ನು ಪ್ರಸಾರ ಮಾಡುವ ಸಂದರ್ಭದಲ್ಲಿ ಅದೇ ಸ್ಪಾಟ್ ಇಂದ ತಲೆ ಬುರುಡೆ ಒಂದನ್ನ ಎತ್ತಿರುವಂತ ವಿಡಿಯೋ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಅಂದ್ರೆ ಆ ವ್ಯಕ್ತಿ ಹೇಳಿದ ರೀತಿಯಲ್ಲಿಯೇ ಅಲ್ಲೊಂದು ತಲೆ ಬುರುಡೆ ಕೂಡ ಇದೀಗ ಪತ್ತೆಯಾಗಿದೆ. ಹಾಗೆ ಹುಡುಕ್ತಾ ಹೋದ್ರೆ ಬೇಕಾದಷ್ಟು ಸಿಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಇದು ಒಂದು ಬೆಳವಣಿಗೆ. ಮತ್ತೊಂದು, ಇಷ್ಟು ದೊಡ್ಡ ರಾಜ್ಯ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಿತ್ತು, ಆದ್ರೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಮುಂದುವರೆದಿದೆ. ಕಾರಣ ಮಾತ್ರ ಗೊತ್ತಿಲ್ಲ. ಹಿಂದೆ ಸೌಜನ್ಯ ಪ್ರಕರಣದಲ್ಲೂ ಕೂಡ ಅದೇ ನಿರ್ಲಕ್ಷ್ಯ ಇತ್ತು, ಈ ವಿಚಾರದಲ್ಲೂ ಕೂಡ ಅದೇ ಬೇಜವಾಬ್ದಾರಿತನ ನಿರ್ಲಕ್ಷ್ಯ ಮುಂದುವರೆದಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಸ್ಥಳೀಯ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಅವರ ಅಸಡ್ಡೆ ಉತ್ತರವೂ ಕೂಡ ಕಂಟಿನ್ಯೂ ಆಗಿದೆ. ಹಿಂದೆಯೂ ಕೂಡ ಅದೇ ರೀತಿಯಾದಂತಹ ಅಸಡ್ಡೆ ಉತ್ತರವನ್ನ ಕೊಟ್ಟಿದ್ರು. ಇದಾದ ನಂತರ ಈಗ ಏನಾಗಬೇಕಿತ್ತು, ಏನಾಗ್ತಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳು, FIR ಆಗ್ತಿದ್ದ ಹಾಗೆ ಈ ಪ್ರಕರಣದಲ್ಲಿ ಏನಾಗಬೇಕಿತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ತಕ್ಷಣವೇ ಆ ಸ್ಪಾಟಿಗೆ ಪೊಲೀಸರು ಹೋಗಬೇಕಿತ್ತು, ಅಂದ್ರೆ ಆ ಸೈಟ್ ಅನ್ನ ವಿಸಿಟ್ ಮಾಡಬೇಕಿತ್ತು, ಅಲ್ಲಿ ಮುಂದಿನ ಪ್ರಕ್ರಿಯೆಗಳನ್ನು ಕೂಡ ಮುಂದುವರಿಸಬೇಕಿತ್ತು. ಅಂದ್ರೆ ಆ ವ್ಯಕ್ತಿ ಹೇಳಿದ ರೀತಿಯಲ್ಲಿ ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಅಲ್ಲಿ ಕಳೆಬರವನ್ನ ಎತ್ತುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಆಯ್ತಾ? ಇಲ್ಲ. FIR ದಾಖಲಾಗಿದ್ದು 4ನೇ ತಾರೀಕು, ಇವತ್ತು ನಾವೆಲ್ಲರೂ ಕೂಡ 10ನೇ ತಾರೀಕಿನಲ್ಲಿ ಇದ್ದೇವೆ. ಹೆಚ್ಚು ಕಡಿಮೆ 6ರಿಂದ 7 ದಿನ ಆಯಿತು. ಆದ್ರೆ ಇಲ್ಲಿಯವರೆಗೂ ಕೂಡ ಇಷ್ಟು ಗಂಭೀರವಾದಂತಹ ಪ್ರಕರಣದಲ್ಲಿ ಅಂತಹ ಯಾವುದೇ ಪ್ರಕ್ರಿಯೆಯೂ ಕೂಡ ಆಗೇ ಇಲ್ಲ. ಹಾಗಾಗಿಲ್ಲ ಅಂದಾಗ ಏನಾಗಬಹುದು ಹೇಳಿ? ಅಲ್ಲಿ ಸಾಕ್ಷಿ ನಾಶ ಮಾಡುವಂತ ಸಾಧ್ಯತೆ ಇರುತ್ತೆ. ಎಲ್ಲೆಲ್ಲಿ ಈ ಹಿಂದೆ ಹೆಣವನ್ನು ಹೂಳಲಾಗಿತ್ತೋ ಅಲ್ಲಿಂದ ಅದನ್ನ ಎತ್ತಿ ಬೇರೆ ಕಡೆಗೆ ಶಿಫ್ಟ್ ಮಾಡೋದು ದೊಡ್ಡ ಕೆಲಸ ಏನು ಅಲ್ಲವೇ ಅಲ್ಲ. ಯಾವ ಸಂದರ್ಭದಲ್ಲಿ ಹೇಗೆ ಬೇಕಾದರೂ ಸಾಕ್ಷಿ ನಾಶ ಮಾಡುವಂತ ಸಾಧ್ಯತೆ ಇದೆ. ಇದೀಗ ಆ ಸಾಕ್ಷಿ ನಾಶಕ್ಕೆ ಯಾಕೋ ಏನೋ ಗೊತ್ತಿಲ್ಲ, ಪೊಲೀಸರೇ ಅವಕಾಶ ಮಾಡಿಕೊಟ್ಟಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಒಂದು ವಾರ ಆದರೂ ಕೂಡ ಸಣ್ಣ ಕಾನೂನು ಪ್ರಕ್ರಿಯೆಯೂ ಕೂಡ ಅಲ್ಲಿ ನಡೆದಿಲ್ಲ, ನಡಿಬೇಕಾಗಿತ್ತು. ಆದರೆ ಅದೇ ನಿರ್ಲಕ್ಷ್ಯ, ಅದೇ ಬೇಜವಾಬ್ದಾರಿತನ ಸ್ಥಳೀಯ ಪೊಲೀಸರಿಂದ ಈಗ ಮುಂದುವರೆದಿದೆ. ಈ ಕಾರಣಕ್ಕಾಗಿ ಸದ್ಯ ಮಂಜುನಾಥ್ ಎನ್ನುವಂತಹ ವಕೀಲರು ಇದೀಗ ಅದಕ್ಕೆ ಸಂಬಂಧಪಟ್ಟ ಒಂದು ದೂರನ್ನ ಕೊಟ್ಟಿದ್ದಾರೆ. ಅಂದ್ರೆ ಸ್ಥಳೀಯ ಪೊಲೀಸರು ಇದೀಗ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಅವರು ಸೀರಿಯಸ್ ಆಗಿ ಆಕ್ಷನ್ ಅನ್ನು ತೆಗೆದುಕೊಳ್ಳಬೇಕಾಗಿತ್ತು, ಆದರೆ ಯಾಕೆ ತೆಗೆದುಕೊಂಡಿಲ್ಲ ಎನ್ನುವ ರೀತಿಯಲ್ಲಿ ವಕೀಲರೊಬ್ಬರು ಕೂಡ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಆಗಿರುವಂತಹ ಒಂದು ವಿಚಾರ. ಇನ್ನು ಮುಂದೆ ಏನೇನು ಆಗಬೇಕಾಗಿತ್ತು ಅಂತ ನಾನು ಆಗ್ಲೇ ಹೇಳ್ತಾ ಇದ್ದೆ. ಒಂದು, ಅದೇ ಸ್ಥಳ ಮಹಜರು ಮಾಡಿ ಅಲ್ಲಿ ಆ ದೇಹವನ್ನು ಹೊರತೆಗಿಬೇಕಾಗಿತ್ತು. ಹೊರತೆಗೆದ ಆದ ನಂತರ DNA test ಅಥವಾ ನಾಪತ್ತೆ ಆದಂತೆ ಯಾವುದಾದ್ರೂ ದೂರು ದಾಖಲಾಗಿದ್ರೆ ಅದರ ಜೊತೆಗೆ ತಾಳೆ ಹಾಕುವಂತ ಕೆಲಸ ಇವೆಲ್ಲವೂ ಕೂಡ ನಡಿಬೇಕಿತ್ತು. ಇದರಲ್ಲಿ ತುಂಬಾ ಸವಾಲು. ಇದರಲ್ಲಿ DNA ಪತ್ತೆ ಹಚ್ಚೋದು ಸವಾಲು, ಅವ್ರು ಯಾರ್ಯಾರು ಅಂತ ಗುರುತನ್ನ ಪತ್ತೆ ಹಚ್ಚೋದು ಸವಾಲು, ಅಥವಾ ನಾಪತ್ತೆ ದೂರ ಏನಾದರೂ ದಾಖಲಾಗಿದ್ರೆ ಅವುಗಳ ಜೊತೆಗೆ ಇದನ್ನು ತಾಳೆ ಹಾಕೋದು ಕೂಡ ಸವಾಲು. ಸಾಕಷ್ಟು ಚಾಲೆಂಜಿಂಗ್ ಟಾಸ್ಕ್ ಅಂತೂ ಈ ಪ್ರಕರಣದಲ್ಲಿ ಇದ್ದೇ ಇದೆ. ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ, ತೀರಾ ಗಂಭೀರವಾದಂಥ ವಿಚಾರ. ತುಂಬಾ ಸವಾಲು ಪೊಲೀಸರ ಮುಂದೆ ಹಂತ ಹಂತವಾಗಿ ಎದುರಾಗ್ತಾ ಹೋಗುತ್ತೆ. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದೆಲ್ಲವೂ ಕೂಡ ಮುಂದಿನ ವಿಚಾರ, ಮುಂದೆ ನೋಡೋಣ. DNA test ನಡೆಯುತ್ತಾ, ನಾಪತ್ತೆ ಆದವರ ದೂರು ದಾಖಲಾಗಿದ್ರ ಜೊತೆ ತಾಳೆಯನ್ನು ಹಾಕಲಾಗುತ್ತಾ, ಗುರುತನ್ನ ಪತ್ತೆ ಹಚ್ಚಲಾಗುತ್ತಾ, ಈ ರೀತಿಯಾಗಿ ದೇಹವನ್ನು ಹೊರತೆಗೆಯೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಕುಟುಂಬಸ್ಥರೇನಾದ್ರೂ ಮುಂಚೆ ನಮ್ಮವ್ರನ್ನ ಕಳ್ಕೊಂಡು ನಮ್ಮ ನಾಪತ್ತೆ ಆಗಿದ್ರು ಅಂತ ಹೇಳಿ ಅವರೇನಾದ್ರೂ ಮುಂದೆ ಬರ್ತಾರಾ? ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಆದ್ರೆ ತಕ್ಷಣಕ್ಕೆ ಏನಾದ್ರೂ ಒಂದು ಕಾನೂನು ಪ್ರಕ್ರಿಯೆ ಆಗಬೇಕಾಗಿತ್ತಲ್ಲ, ಆಗ್ತಾ ಇಲ್ಲ ಅದು. ಅದರ ಬದಲಾಗಿ ಸಾಕ್ಷಿ ನಾಶಕ್ಕೆ ಎಲ್ಲ ರೀತಿಯಾದಂತಹ ಅವಕಾಶವನ್ನು ಕೂಡ ಇಲ್ಲಿ ಮಾಡಿಕೊಡಲಾಗ್ತಾ ಇದೆ ಒಂದು. ಮತ್ತೊಂದು, ಆ ಸಾಕ್ಷಿದಾರ ಅಂತ ಯಾರಿದ್ದಾರೆ, ಈಗ ಒಬ್ಬ ವ್ಯಕ್ತಿ ಧೈರ್ಯ ಮಾಡಿ ಮುಂದೆ ಬಂದಿದ್ದಾರಲ್ಲ, ಅವರಿಗೊಂದು ಪ್ರೊಟೆಕ್ಷನ್ ಅನ್ನ ಕೊಡಬೇಕಾಗಿತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಆ ವ್ಯಕ್ತಿಗೆ ಯಾವುದೇ ಪ್ರೊಟೆಕ್ಷನ್ ಅನ್ನ ಕೊಟ್ಟಿಲ್ಲ. ಹೀಗಾದ್ರೆ ಆ ವ್ಯಕ್ತಿ ಸತ್ಯ ಏನೋ ಮುಂದೆ ಬಂದಿದ್ದಾರೆ, ಮುಂದೆ ಇದೇ ರೀತಿಯಾಗಿ ಧೈರ್ಯವಾಗಿ ಮುಂದುವರಿಯೋದಕ್ಕೆ ಅವರಿಗೊಂದು ಧೈರ್ಯ ಬರಬೇಕಲ್ಲ. ಆ ವ್ಯಕ್ತಿ ದೂರಿನ ಸಂದರ್ಭದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ, ನಾನು ಧರ್ಮಸ್ಥಳವನ್ನ ಬಿಟ್ಟು ಬೇರೊಂದು ರಾಜ್ಯದಲ್ಲಿ ಹೋಗಿದ್ದೆ, ಅಲ್ಲಿ ನಾನು ತಲೆಮರೆಸ್ಕೊಂಡಿರ್ಬೇಕಾದಂಥ ಪರಿಸ್ಥಿತಿ ಎದುರಾಯಿತು, ನನ್ನ ಕುಟುಂಬಕ್ಕೆ ಬೆದರಿಕೆ ಇದೆ, ನಮಗೆ ಆತಂಕ ಇದೆ, ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ ಎನ್ನುವ ರೀತಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಜೀವ ಬೆದರಿಕೆ ಇದೆ ಅಂದ ಸಂದರ್ಭದಲ್ಲೂ ಕೂಡ ಇಲ್ಲಿಯವರೆಗೆ ಯಾವುದೇ ಪ್ರೊಟೆಕ್ಷನ್ ಅನ್ನು ಕೂಡ ಕೊಟ್ಟಿಲ್ಲ. ಅದರ ನಡುವೆ ಮತ್ತೊಂದು ಆಗಬೇಕಾಗಿತ್ತು, ನ್ಯಾಯಾಧೀಶರ ಎದುರುಗಡೆ 164 ಸ್ಟೇಟ್ಮೆಂಟ್ ದಾಖಲಾಗಬೇಕಾಗತ್ತೆ. ಅಂದ್ರೆ ನಾನು ಹೇಳ್ತಾ ಇರೋದು ಸತ್ಯ ಎನ್ನುವ ರೀತಿಯಲ್ಲಿ ಅವರ ಒಂದು ಹೇಳಿಕೆ ದಾಖಲಾಗಬೇಕಾಗತ್ತೆ. ಪೊಲೀಸರು ನನಗೆ ಫೋರ್ಸ್ ಮಾಡಿ ಹೇಳಿಕೆಯನ್ನು ಕೊಡಿಸಿಲ್ಲ ಅಥವಾ ಇನ್ಯಾವುದೋ ಒತ್ತಡಕ್ಕೆ ನಾನು ಒಳಗಾಗಿಲ್ಲ, ನಾನು ಸ್ವಯಂ ಪ್ರೇರಿತವಾಗಿ ಇದೆಲ್ಲವನ್ನು ಕೂಡ ಒಪ್ಕೊಳ್ತಿದ್ದೇನೆ ಅಂತ ಒಂದು ಹೇಳಿಕೆಯನ್ನು ದಾಖಲಿಸಿಕೊಳ್ಬೇಕಾಗತ್ತೆ. ಅದು ಮುಂದಿನ ಪ್ರಕ್ರಿಯೆ. ಈ ಪ್ರಕರಣ ಇನ್ನಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಆ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆ. ಈಗ ಪೊಲೀಸರು ಆ ಸ್ಟೇಟ್ಮೆಂಟ್ಗೆ ಕಾಯ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಸ್ಟೇಟ್ಮೆಂಟ್ ಆದ ಬಳಿಕ ನಾವು ಮುಂದಿನ ಪ್ರಕ್ರಿಯೆಯನ್ನು ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಅಷ್ಟೊತ್ತು ಇವರು ಕಾಯ್ತಾರೆ ಅಂತ ಆದ್ರೆ ಅಲ್ಲಿ ಸಾಕ್ಷಿ ನಾಶ ಆಗಿ ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಆದ್ರೂ ಕೂಡ ಯಾವುದೇ ಪ್ರಯೋಜನಕ್ಕೆ ಬಾರದ ರೀತಿಯಲ್ಲಿ ಆಗಿ ಹೋಗಿಬಿಡುತ್ತೆ. ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಯಲ್ಲಿ ಸಾಕ್ಷಿಯಲ್ಲಿ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡಲಾಗ್ತಾ ಇತ್ತು. ಈಗ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿದಾರ ಸಿಕ್ಕಾಗ ನಾನೆಲ್ಲವನ್ನೂ ಕೂಡ ತೋರಿಸ್ತೀನಿ ಅಂತ ಹೇಳಿದ ಸಂದರ್ಭದಲ್ಲಿ, ಇದೆಲ್ಲದಕ್ಕೂ ಕೂಡ ನಾನೇ ಗ್ಯಾರಂಟಿ ಅಂತ ಒತ್ತಿ ಒತ್ತಿ ಹೇಳ್ತಿರುವ ಸಂದರ್ಭದಲ್ಲೂ ಕೂಡ ಇಷ್ಟು ನಿರ್ಲಕ್ಷ್ಯವನ್ನು ತೋರಿದ್ರೆ ಈ ಪ್ರಕರಣವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋದಕ್ಕೆ.